ಮಾನ್ಯ ಸಭಾಧ್ಯಕ್ಷರೇ, ಹೀಗೆ ರಾಜ್ಯದ ಹಣಕಾಸಿನ ಅಧೋಗತಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಇವತ್ತು ಇಲ್ಲಿ ಆಗ್ತಾ ಇದೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ.
ಆಮೇಲೆ ಇವರು ಹೇಳಿದ್ದಾರೆ, ಇಲ್ಲಿ ನಮ್ಮ ರಾಜ್ಯಕ್ಕೆ ಎರಡು two point eight billion dollar, million billion ಗೊತ್ತಾಗಲಿಲ್ಲ ನನಗೆ, ಡಾಲರ್ ಎಫ್ ಡಿ ಐ ಬಂದಿದೆ ಅಂತ. ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಕಾಲದಲ್ಲಿ ಮೊದಲು ಇಪ್ಪತ್ತು ಬಿಲಿಯನ್ ಡಾಲರ್ ಬಂತು, ಆಮೇಲೆ ಕಳೆದ ವರ್ಷ ಹತ್ತು ಬಿಲಿಯನ್ ಡಾಲರ್ ಇತ್ತು, ಈ ಸತಿ ಟೂ ಪಾಯಿಂಟ್ ಏಟ್ ಇದೆ. F D I almost forty percent of the F D I ಕಮ್ಮಾಗಿದೆ. ಈ ರಾಜ್ಯಕ್ಕೆ ಬರುವಂಥ ಇನ್ವೆಸ್ಟ್ಮೆಂಟ್ ಇವತ್ತು ನಲ್ವತ್ತು ಪರ್ಸೆಂಟ್ ಎಫ್ ಡಿ ಐ ಕಮ್ಮಾಗಿದೆ. ಇದರ ಅರ್ಥ ಏನು? ಅಷ್ಟೇ ಅಲ್ಲ, ಇವತ್ತು ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಂಪನಿಗಳು ಬೆಂಗಳೂರಿನಲ್ಲಿ ರಿಜಿಸ್ಟರ್ ಇರುವಂತಹ ಕಂಪನಿಗಳು ಇವತ್ತು ಸಿಂಗಪೂರ್ ಮತ್ತು ಬೇರೆ ಬೇರೆ ಕಡೆ ಹೋಗಿದ್ದಾವೆ ಕಳೆದ ಆರು ತಿಂಗಳಲ್ಲಿ. ಅದನ್ನು ತಡೆಗಟ್ಟುವಂಥ ಯಾವ ಪ್ರಯತ್ನಗಳು ಇವತ್ತು ಆಗ್ತಾ ಇಲ್ಲ, ವಿಶೇಷವಾಗಿ I T B T ಸೆಕ್ಟರಲ್ಲಿ. ಇವತ್ತು ನಾವು ಏನು ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ನಾವು ಇಷ್ಟು ಟ್ಯಾಕ್ಸ್ ಕಟ್ಟಿದ್ದೇವೆ ಅಂತ. ಟ್ಯಾಕ್ಸ್ ಯಾಕೆ ನಮ್ಮದು ಅಷ್ಟು ದೊಡ್ಡದಾಗ್ತದೆ ಅಂದರೆ, ಆ ಕಂಪ್ನಿಗಳಲ್ಲಿ ರಿಜಿಸ್ಟರ್ ಆಗಿದ್ದಾವೆ, ಇಲ್ಲಿ ಸ್ಥಾಪನೆ ಆಗಿದ್ದಾವೆ. ಅವುಗಳೇ ಬಿಟ್ಟು ಹೋದರೆ ನಮ್ಮದು ಆದಾಯ ಹೆಂಗೆ ಹೆಚ್ಚಾಗುತ್ತೆ? ಅವುಗಳು ಎಲ್ಲೇ ವ್ಯವಹಾರ ಮಾಡಲಿ. ಇವತ್ತು ಬೆಂಗಳೂರಿನಲ್ಲಿ ರಿಜಿಸ್ಟರ್ ಆಗಿರೋ ಕಂಪನಿ ದಿಲ್ಲಿಯಲ್ಲಿ, ಮುಂಬೈದಲ್ಲಿ ಎಲ್ಲೇ ವ್ಯವಹಾರ ಮಾಡಿದರೂ ಕೂಡ ನಮ್ಮ ಲೆಕ್ಕಕ್ಕೆ ಬರ್ತದೆ. ವ್ಯವಹಾರ ಅಲ್ಲಾಗಲಿ, ಟ್ಯಾಕ್ಸ್ ಅಲ್ಲಿ ಕಟ್ಟಿದ್ರು ಕೂಡ ನಮ್ಮ ಲೆಕ್ಕಕ್ಕೆ ಬರ್ತದೆ. ಇದು ಇರುವಂಥ ಪದ್ಧತಿ.
ಓಕೆ.
ಆದ್ರಿಂದ ಎಲ್ಲ ಹಣ ಒಂದೇ ರಾಜ್ಯಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದು ತಪ್ಪು. ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಬೆಂಗಳೂರಿದೆ. ಬೆಂಗಳೂರಿನಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆದಾಯ ಬೆಂಗಳೂರಿಂದ ಬರ್ತದೆ. ಆದರೆ ಎಲ್ಲ ನಾವು ಬೆಂಗಳೂರು ಖರ್ಚು ಮಾಡ್ತೇವೆ. ಇವತ್ತು ಅದನ್ನು ನಮ್ಮ ನಮ್ಮ ಊರಿಗೂ ತೆಗೆದುಕೊಂಡು ಹೋಗ್ತೀವಿ, ಧಾರವಾಡಕ್ಕೂ ತೆಗೆದುಕೊಂಡು ಹೋಗ್ತೀವಿ, ಹಾಸನಗೂ ತೊಗೊಂಡು ಹೋಗ್ತೀವಿ, ಗುಲ್ಬರ್ಗಾಗೂ ತೊಗೊಂಡು ಹೋಗ್ತೀವಿ, ಮೈಸೂರಿಗೂ ತೊಗೊಂಡು ಹೋಗ್ತೀವಿ, ಆಮೇಲೆ ವರ್ಣಕ್ಕೂ ಕೂಡ ತೆಗೆದುಕೊಂಡು ಹೋಗ್ತೀವಿ. ಈ ವಾದ ಎಕ್ಸ್ಟೆಂಡ್ ಮಾಡಿದರೆ ಬೆಂಗಳೂರು ದುಡ್ಡು ಬೆಂಗಳೂರಿನಲ್ಲಿ ಇರಬೇಕು ಅಂದರೆ ವರ್ಣಕ್ಕೂ ದುಡ್ಡು ತೊಗೊಂಡು ಹೋಗೋಕ್ಕಾಗೋದಿಲ್ಲ, ಧಾರವಾಡಕ್ಕೂ ತೊಗೊಂಡು ಹೋಗೋಕ್ಕಾಗೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.